ಡೆಂಟಲ್ ಕೌನ್ಸಿಲ್ ಆಫ್ ಇಂಡಿಯಾ ಏನು ಐವತ್ತು ಕೋಟಿ ರೂಪಾಯಿ ಲಂಚ ಭ್ರಷ್ಟಾಚಾರದ ಆರೋಪ ಇತ್ತು. ಸಿ ಬಿ ಐ ಕೂಡ ಅವರ ಮೇಲೆ ಮನೆ ಮೇಲೆ ರೈಡು ಕೂಡ ಮಾಡಿತ್ತು. ಆ ವಿಚಾರವನ್ನು ಅವರು ಮಾಡಿದ್ದಾರೆ. ಆ ಭರತ್ ಶೆಟ್ಟಿ ಅವರು ಕೂಡ ಈ ಭ್ರಷ್ಟಾಚಾರದ ಆರೋಪದಿಂದ ಅತೀತರಾಗಿಲ್ಲ.
ಆರೋಪ ಬಂದಿದೆ, ತನಿಖೆ ನಡೆಸಬೇಕು ಅಂತ ಯಾರು ಯಾಕೆ ಹೇಳ್ತಾ ಇಲ್ಲ? ಸ್ಪೀಕರ್ ಸರಿ, ಸ್ಪೀಕರ್ ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ, ಸ್ಪೀಕರನ್ನು ಹೊಗಳುವ ಮತ್ತು ಅವರನ್ನು ಸಮರ್ಥಿಸಿಕೊಳ್ಳುವ ಪ್ರಯತ್ನದಲ್ಲಿದ್ದಾರೆ. ತನಿಖೆ ಆಗಲಿ, ಉತ್ತರ ಸಿಗಲಿ, ಅಥವಾ ಹೇಗೆ ತನಿಖೆ ಆಗಲಿ, ಅದರ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ವೀಕ್ಷಕರೇ, U T Khader, speaker U T Khader ಮೇಲೆ ಭ್ರಷ್ಟಾಚಾರದ ಆರೋಪ ಬಿ ಜೆ ಪಿಯವರು ಮಾಡ್ತಾ ಇದ್ದಾರೆ, ಮಾಜಿ ಸ್ಪೀಕರ್ ಮಾಡ್ತಾ ಇದ್ದಾರೆ. ಬಿ ಜೆ ಪಿಯವರು ಅಂತ ಹೇಳಿದ್ರೆ ನಾವು Dakshina kannada ಜಿಲ್ಲೆಗೆ ಬಂದರೆ ಭರತ್ ಶೆಟ್ಟಿ ಇಂಥದ್ದೊಂದು ಆರೋಪ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ Dakshina kannada ಜಿಲ್ಲೆಯವರಾಗಿ ಮತ್ತು ಕೆ ಪಿ ಸಿ ಸಿ ಸಂಯೋಜಕರಾಗಿರುವ ನ್ಯಾಯವಾದಿಯೂ ಆಗಿರುವ ನೂರುದ್ದೀನ್ ಸಾಲ್ಮರರವರು ನಮ್ಮ ಜೊತೆಯಲ್ಲಿದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಮತ್ತೊಂದು ಒಂದು ವಿಷಯ ಇದೆ, ಭರತ್ ಶೆಟ್ಟರು ಇಂಥದ್ದೊಂದು ಆರೋಪ ಅಂದರೆ ಇಡೀ ರಾಜ್ಯದಲ್ಲಿ ಒಬ್ಬರು ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ಅವರು ಸ್ಪೀಕರ್ ಆಗಿರುವವರು ಒಂದು ಆರೋಪ ಮಾಡಿದರು. ಆದರೆ ಹಿ ಆವಾಗ ಜೊತೆಯಲ್ಲೇ ಮಾಡಿದವರು ಇಡೀ karnataka ದಲ್ಲಿ ಭರತ್ ಶೆಟ್ಟಿ. ಸೊ ಈ ಹಿನ್ನೆಲೆಯಲ್ಲಿ ನಿಮ್ಮ ಪ್ರತಿಕ್ರಿಯೆ ಏನು?
ಈ ಯಾರು ಆರೋಪ ಮಾಡಿದಾರ ಶ್ರೀಮಾನ್ ಭರತ್ ಶೆಟ್ಟಿಯವರ ಮೇಲೆ ಕೂಡ ಆರೋಪ ಇದೆ. ಅದನ್ನು ಅವರು ಕೂಡ ಮರ್ತಿದ್ದಾರಾ? ಯಾಕಂತೇಳಿದ್ರೆ ಎರಡು ಸಾವಿರದ ಹದಿಮೂರರಲ್ಲಿ ಡೆಂಟಲ್ ಕೌನ್ಸಿಲ್ ಆಫ್ ಇಂಡಿಯಾ ಏನು ಐವತ್ತು ಕೋಟಿ ರೂಪಾಯಿ ಲಂಚ ಭ್ರಷ್ಟಾಚಾರದ ಆರೋಪ ಇತ್ತು. ಸಿ ಬಿ ಐ ಕೂಡ ಅವರ ಮೇಲೆ ಮನೆ ಮೇಲೆ ರೈಡು ಕೂಡ ಮಾಡಿತ್ತು. ಆ ವಿಚಾರವನ್ನು ಅವರು ಮಾಡಿದ್ದಾರೆ. ಆ ಭರತ್ ಶೆಟ್ಟಿ ಅವರು ಕೂಡ ಈ ಭ್ರಷ್ಟಾಚಾರದ ಆರೋಪದಿಂದ ಅತೀತರಾಗಿಲ್ಲ. ಮತ್ತು ಆರೋಪ ಅಂತ ಹೇಳಿದರೆ ಆರೋಪ ಮಾಡಿದ ಕಾರಣ ಅದು ಯಾವುದು ಕೂಡ ಸತ್ಯ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಯಾವುದು ಸತ್ಯ ಯಾವುದು ಸುಳ್ಳು ಅಂತೇಳಿ ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ.
ಆರೋಪ ಬಂದಿದೆ, ಅದಕ್ಕೆ ನೇರವಾಗಿ ಬಿ ಜೆ ಪಿಯವರು ಮಾಡ್ತಾ ಇರೋದ್ರಿಂದ ಒಬ್ಬ ರಾಜಕೀಯ ನಾಯಕನ ನೆಲೆಯಲ್ಲಿ ಸ್ಪೀಕರ್ ಆಗಿ ಉತ್ತರ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಆದ್ದರಿಂದ congress ನಾಯಕರು ಅವರನ್ನು ರಕ್ಷಣೆಗೆ, ಅವರನ್ನು ಸಮರ್ಥಿಸಿಕೊಳ್ಳಲಿಕ್ಕೆ ಮುಂದೆ ಬೀಳ್ತದೆ. ಅಂಥದ್ರಲ್ಲಿ ನಿಮ್ಮ ಸಮರ್ಥನೆ ಏನು?
karnataka ರಾಜ್ಯದ ಸ್ಪೀಕರ್ ಅಂತೇಳಿದರೆ ಈಗ ನಮ್ಮೆಲ್ಲರ ಹೆಮ್ಮೆಯ ಒಬ್ಬರು ನಾಯಕರು. ಒಂದು ಸ್ಪೀಕರ್ ಅಂತ ಹೇಳಿದ ಕೂಡಲೇ ಅವರು ರಾಜಕೀಯದ ವ್ಯಕ್ತಿ ಅಲ್ಲ. ಅವರು ಏನು ಸ್ಪೀಕರ್ ಆಗಿ ಆಯ್ಕೆ ಆಗುವಾಗ ಪಕ್ಷಕ್ಕೆ ರಾಜೀನಾಮೆ ಕೊಡ್ತಾರೆ. ಅದೇ ರೀತಿಯಾಗಿ ಅವರು ಏನು ಅಂತ ಹೇಳಿದರೆ ಯಾವುದೇ ಒಂದು ರಾಜಕೀಯ ಪಕ್ಷದ ಇದರಲ್ಲಿ ಪಾಲ್ಗೊಳ್ಳಲಿಕ್ಕೆ ಅವರು ಆಗುವುದಿಲ್ಲ. ಈಗ ನೀವು ನೋಡ್ಬೋದು, ಇವತ್ತು ರಾಷ್ಟ್ರಾದ್ಯಂತ ಒಂದು ಎಲ್ಲರಿಗೆ ಕೂಡ ಜನಜನತವಾದಂಥ ಒಂದು ಹೆಸರಿದ್ದರೆ ಅದು ಸನ್ಮಾನ್ಯ ಯು ಟಿ ಖಾದರ್ ಅವರು. ಅಷ್ಟೊಂದು ಅವರು ಜನಪ್ರಿಯತೆಯನ್ನು ಗಳಿಸಿಕೊಂಡಿದ್ದಾರೆ. ಕಾರಣ ಏನು ಅಂತ ಹೇಳಿದರೆ, ಒಬ್ಬರು ಜವಾಬ್ದಾರಿತ ಸ್ಪೀಕರ್ ಆಗಿ ಒಂದು ಸಂವಿಧಾನದ ರಕ್ಷಣೆ ಇರ್ಬೋದು, ಶಾಸಕಾಂಗದ ವಿಚಾರಗಳಿರ್ಬೋದು, ಅದೇ ರೀತಿ ಶಾಸಕರ ಏನು ವ್ಯವಸ್ಥೆಗಳಿರ್ಬೋದು, ಇದಕ್ಕೆಲ್ಲ ಪೂರಕವಾಗಿ ಅವರ ಅನುಗುಣ ಅನುಗುಣವಾಗಿ ಕೆಲಸ ಕಾರ್ಯವನ್ನು ಮಾಡ್ತಾ ಬರ್ತಾ ಇದ್ದಾರೆ. ನೀವು ನೋಡಿಬಹುದು, ಒಂದು ಮೊದಲನೇ ಪಾರ್ಲಿಮೆಂಟ್ ಅಂತೇಳಿ ಏನು ಅಂತೇಳಿದರೆ ಒಂದು ಬಸವ ಕಲ್ಯಾಣ ಏನೋ ಒಂದು ಶಿಲ್ಪ ನಮ್ಮ ಬೆಳಗಾವಿಯಲ್ಲಿ ತೈಲ ಚಿತ್ರವನ್ನು ಕಳೆದ ಯಾವುದು ಚಳಿಗಾಲ ಅಧಿವೇಶನದಲ್ಲಿ ಬೆಳಗಾವಿನಲ್ಲಿ ಅವರು ಇದು ಮಾಡಿದರು. ಯಾಕಂತೇಳಿದರೆ ಆ ಒಂದು ಕಾನ್ಸೆಪ್ಟ್ ಪ್ರಥಮ ಪಾರ್ಲಿಮೆಂಟ್ ಅಂತೇಳಿ ಕಳಿಸಿಕೊಡುವಂಥ ಬಸವಣ್ಣನವರ ಆ ಒಂದು ಸಿದ್ಧಾಂತ ಇರುವಂಥ ತೈಲಚಿತ್ರವನ್ನು ಕೂಡ ಅವರ ಅನಾವರಣಗೊಳಿಸಿದರು. ಶಾಸಕರಿಗೆ ನಮ್ಮ karnataka ವಿಧಾನಸಭೆಯಲ್ಲಿ ಅವರಿಗೆ ಬೇಕಾದಂತಹ, ಯಾಕಂತೇಳಿದರೆ ದೂರ ದೂರದಿಂದ ಊರುವಂತ ಬರುವಂಥ ಶಾಸಕರು, ಯಾಕಂತೇಳಿದರೆ ರಾತ್ರಿ ವೇಳೆ ಅವರು ಜರ್ನಿ ಸ್ಟಾರ್ಟ್ ಮಾಡಿದರೆ ಬೆಳಗಿನ ಹೊತ್ತು ಅವರು Bangalore ಇಗೆ ಮುಟ್ಟಬೇಕು, ಅಲ್ಲಿ ಮುಟ್ಟಿ ಅವರಿಗೆ ಫ್ರೆಶ್ ಆಗಬೇಕು, ಒಂದು ಒಳ್ಳೆ ರೀತಿಯ ವ್ಯವಸ್ಥೆ ಬೇಕು. ನಂತರ ಏನು ಮಾಡಬೇಕು ಅಂತೇಳಿದರೆ ವಿಧಾನಸಭೆಯ ಅಧಿವೇಶನದಲ್ಲಿ ಪಾಲ್ಗೊಳ್ಳಬೇಕು. ಇದಕ್ಕೆ ಪೂರಕವಾಗಿ ಅದನ್ನು ಸುಸಜ್ಜಿತವಾಗಿ ನವೀಕರಿಸುವಂಥ ಕೆಲಸ, ಶಾಸಕ ಭವನವನ್ನು ನವೀಕರಿಸುವ ಕೆಲಸವನ್ನು ಕೂಡ ಮಾಡಿದರು.
ಮತ್ತು ಒಂದು ವಿಧಾನಸಭಾ ಅಧಿವೇಶನ ನಡೆಸಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ವೆಚ್ಚಗಳಾಗ್ತದೆ. ಆ ಒಂದು ಜನರ ಸಮಸ್ಯೆಗಳಿಗೆ ಚರ್ಚಿಸಿ ಪರಿಹಾರವನ್ನು ಕಂಡುಕೊಳ್ಳುವಂಥ ಒಂದು ವ್ಯವಸ್ಥೆ ಆಗಿದೆ ನಮ್ಮ ಶಾಸಕ ಒಂದು ವಿಧಾನಸಭೆ. ಆ ವಿಧಾನಸಭೆಯಲ್ಲಿ ಭಾಗವಹಿಸುವಂಥ ಶಾಸಕರು ಬೆಳಗಿನ ಹೊತ್ತು ಭಾಗವಹಿಸ್ತಾರೆ ಮತ್ತು ಮಧ್ಯಾಹ್ನ ಹೊತ್ತು ಊಟಕ್ಕೆ ಬೇಕಾಗಿ ದೂರಕ್ಕೆ ಹೋಗ್ತಾರೆ. ಆ ದೂರಕ್ಕೆ ಹೋಗಿ ಬರಬೇಕಾದ್ರೆ ಅವರಿಗೆ ಬರಲಿಕ್ಕೆ ಆಗುವುದಿಲ್ಲ. ಆ ಒಂದು ದಿವಸದ ಒಂದು ವಿಧಾನಸಭಾದ ಅಧಿವೇಶನದಲ್ಲಿ ಪಾಲ್ಗೊಳ್ಳಲಿಕ್ಕೆ ಆಗದೆ ಜನರ ಸಮಸ್ಯೆಗಳಿಗೆ ಪರಿಹಾರ ದೊರಕಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆ ಒಂದು ಜನರ ಹಿತದೃಷ್ಟಿಯಿಂದಾಗಿ ನಮ್ಮ ಸನ್ಮಾನ್ಯ ಯು ಟಿ ಖಾದರ್ ಅವರು ಶಾಸಕರು ಅಲ್ಲೇ ಅವರಿಗೆ ಊಟದ ವ್ಯವಸ್ಥೆ ಮತ್ತು ಆ ವಿಧಾನಸಭೆ ನಡೆ ಹೊರಗೆ ಒಂದು ಹೊರಾಂಗಣದಲ್ಲಿ ಒಂದು ಹಾಯಾಗಿನ ಒಂದು ಆಸನದ ವ್ಯವಸ್ಥೆ, ಎಲ್ಲ ರೀತಿಯ ವ್ಯವಸ್ಥೆಗಳನ್ನು, ಯಾಕಂತೇಳಿದರೆ ವಿಧಾನಸಭಾ ಕಲಾಪದಲ್ಲಿ ಅವರು ಭಾಗಿಯಾಗಬೇಕು, ಹೊರಗೆ ಹೋಗಿ ಬರದೇ ಇರಬಾರ್ದು. ಆ ಮೂಲಕ ಜನರಿಗೆ ಏನು ಅವರ ಸಮಸ್ಯೆಗಳೇನು, ಕ್ಷೇತ್ರದ ಸಮಸ್ಯೆಗಳೇನು, ಅದಕ್ಕೆ ಪರಿಹಾರ ಕಂಡುಕೊಳ್ಳಿಕ್ಕೆ ಅವರೇನು ಮಾಡಬೇಕು, ನಿಲ್ಲಬೇಕು ಎಂಬ ಹಿತದೃಷ್ಟಿಯಿಂದ ಸನ್ಮಾನ್ಯ ಯು ಟಿ ಖಾದರ್ ಅವರು ಶಾಸಕರಿಗೆ ಬೇಕಾದಂಥ ವ್ಯವಸ್ಥೆಗಳನ್ನು ಅವರು ಮಾಡಿದ್ದಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ಯಾಕಂತೇಳಿದ್ರೆ ಯಾರು ಕಂಡು ಕೇಳರದ ರೀತಿಯಲ್ಲಿ ಒಂದು karnataka ರಾಜ್ಯದ ಸ್ಪೀಕರ್ ಆಗಿ ಎಲ್ಲ ಜನರನ್ನು, ಎಲ್ಲ ಮತ ಜಾತಿ ವರ್ಗದವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸರ್ಕಾರದ ಒಂದು ಭಾಗವಾಗದೆ ಎಲ್ಲ ಜಾತಿ ರಾಜಕೀಯ ಪಕ್ಷದವರ ಒಬ್ಬ ಪ್ರತಿನಿಧಿಯಾಗಿ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಶಾಸಕರು ವಿಧಾನಸಭಾ ಕಲಾಪದಲ್ಲಿ ಭಾಗವಹಿಸಲಿಕ್ಕಾಗಿ ಸರ್ಕಾರ ದಿನಕ್ಕೆ ಕೋಟ್ಯಂತರ ರೂಪಾಯಿ ಖರ್ಚು ಮಾಡ್ತದೆ. ಸೊ ಅಂಥ ಸಂದರ್ಭದಲ್ಲಿ ಶಾಸಕರು ಬರೋದಿಲ್ಲ ಅನ್ನೋದೇ ದೊಡ್ಡ ವಿಷಯ ಆಗ್ತದೆ. ಸೊ ಅವ್ರನ್ನ ಸೆಳೆಯುವ ಪ್ರಯತ್ನ ಖಾದರ್ ಮಾಡಿದ್ದಾರೆ. ಬಟ್ ಇದು ಹಗರಣವಾಗಿ ರೂಪ ಪಡೀತದೆ. ಸೊ ಇದಕ್ಕೇನು ಹೇಳ್ತೀರಿ?
<laughs> ನನಗೆ ಏನೂ ಅರ್ಥ ಆಗ್ತಾ ಇಲ್ಲ. ಯಾಕಂತೇಳಿದರೆ ಈಗ ತಾನೇ ಸನ್ಮಾನ್ಯ ಯು ಟಿ ಖಾದರ್ ಅವರು ಮತ್ತು ಬೇರೆ ನಮ್ಮ ನಾಯಕರು ಕೂಡ ಮಾತಾಡಿದ್ದಾರೆ. ಸಾಕಷ್ಟು ಊಟ ಉಪಚಾರವನ್ನು ಸ್ವೀಕರಿಸಿ ಸಾಕಷ್ಟು ಆರಾಮವನ್ನು ಮಾಡಿ ನಂತರ ಇದು ಆರೋಪವನ್ನು ಮಾಡೋದು. ಆದರೆ ಅದರ ಬಗ್ಗೆ ನಾನು ಹೇಳುವುದು ಜಾಸ್ತಿಯಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಯಾಕಂತೇಳಿದರೆ ಒಂದು ಕಲಾಪವನ್ನು, ಒಂದು ದಿನದ ಕಲಾಪವನ್ನು ನಡೆಸಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚಾಗ್ತದೆ. ಈ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುವಂಥ ಉದ್ದೇಶ ಯಾಕೆ? ಜನ ಜನರ ಮತ್ತು ಆ ಕ್ಷೇತ್ರ, ಆಯಾಯ ಶಾಸಕರ ಕ್ಷೇತ್ರದ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಸರ್ಕಾರಕ್ಕೆ ಪೂರಕವಾಗಿ, ಸರ್ಕಾರಕ್ಕೆ ಅಭಿವೃದ್ಧಿಗೆ ಪೂರಕವಾದ ಕೆಲಸ ಕಾರ್ಯವನ್ನು ನಿರ್ವಹಿಸಬೇಕಾದ್ರೆ ಶಾಸಕಾಂಗ ಬೇಕಾಗ್ತದೆ. ಅದೇ ರೀತಿಯಾಗಿ ಅಧಿವೇಶನಗಳು ಬೇಕಾಗ್ತದೆ. ಶಾಸಕರು ಅಧಿವೇಶನಕ್ಕೆ ಬಾರದೆ ಅವರು ಹೋಗಿ ಎಲ್ಲಿಯಾದರೂ ಮರಕ್ಕೊಂಡ್ರೆ, ಅಲ್ಲ ದೂರ ಊಟಕ್ಕೆ ಹೋಗಿ ಬಾಕಿ ಆದರೆ ಆ ಒಂದು ದಿನದ ಕಲಾಪ ನಷ್ಟವಾಯಿತು. ಏನೋ ಅವರು ಏನು ಹೇಳ್ತಾರೆ, ಆಧುನೀಕರಣಕ್ಕೆ ಬೇಕಾಗಿ ಇಷ್ಟು ಖರ್ಚು ವೆಚ್ಚವನ್ನು ಮಾಡಿದ್ದಾರೆ ಅಂತ ಹೇಳ್ತಾರ, ಅದರ ಅರ್ಧದಷ್ಟು ಕೂಡ ಯಾವುದು ಒಂದು ಕಲಾಪಕ್ಕೆ ನಡೆಸು ಕಲಾಪಕ್ಕೆ ಏನು ವಿನಿಯೋಗವಾಗುವಂಥ ಹಣದ ಅರ್ಧದಷ್ಟು ಕೂಡ ಇದಕ್ಕೆ ವಿನಿಯೋಗ ಆಗಲಿಲ್ಲ. ಇದು ಜನರಿಗೆ ಹಿತದೃಷ್ಟಿಯಿಂದ ಮಾಡಿದ್ದಾರೆ. ಅದನ್ನು ಶಾಸಕರು ತಪ್ಪು ಅಂತ ಏನು ಹೇಳ್ತಾರೆ, ಅದನ್ನು ಹಗರಣವಾಗಿ ಯಾಕೆ ತಗೊಳ್ತಾರೆ?
ಆರೋಪ ಬಂದಿದೆ, ತನಿಖೆ ನಡೆಸಬೇಕು ಅಂತ ಯಾರು ಯಾಕೆ ಹೇಳ್ತಾ ಇಲ್ಲ? ಸ್ಪೀಕರ್ ಸರಿ, ಸ್ಪೀಕರ್ ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ, ಸ್ಪೀಕರನ್ನು ಹೊಗಳುವ ಮತ್ತು ಅವರನ್ನು ಸಮರ್ಥಿಸಿಕೊಳ್ಳುವ ಪ್ರಯತ್ನದಲ್ಲಿದ್ದಾರೆ. ತನಿಖೆ ಆಗಲಿ, ಉತ್ತರ ಸಿಗಲಿ, ಅಥವಾ ಹೇಗೆ ತನಿಖೆ ಆಗಲಿ, ಅದರ ಬಗ್ಗೆ ಯಾಕೆ ಮಾತಾಡೋದಿಲ್ಲ?
ಒಂದು ಸಂವಿಧಾನಬದ್ಧವಾದಂಥ ಹುದ್ದೆ, ಅಂಥ ಸಂವಿಧಾನಬದ್ಧವಾಗಿರುವಂತಹ ಒಂದು ಹುದ್ದೆ ಮೇಲೆ ಒಂದು ಆರೋಪ, ಒಂದು ಸರಿಯಾದ ದಾಖಲೆಗಳು ವ್ಯವಸ್ಥೆಗಳು ಇಲ್ಲದೆ ಅದನ್ನು ಆರೋಪ ಮಾಡಲಿಕ್ಕೆ ಅದು ಕೂಡ ಒಂದು ಪಬ್ಲಿಕ್ ಆಗಿ ಮಾಡಲಿಕ್ಕೆ ಆಗುವುದಿಲ್ಲ. ಅದು ಏನದು ಸಂವಿಧಾನಕ್ಕೆ ವಿರೋಧವಾದಂಥ ಕೆಲಸ ಆಗ್ತದೆ. ಆದರೆ ಇಲ್ಲಿ ನಮ್ಮ ಮಾನ್ಯ ಸಭಾಧ್ಯಕ್ಷರು ಹೇಳಿದ್ದಾರೆ, ನನ್ನ ಮೇಲೆ ಯಾವುದೇ ಆರೋಪವನ್ನು ಬಂದರೂ ಕೂಡ ನಾನು ಸ್ವೀಕರಿಸ್ತೇನೆ, ಯಾವುದೇ ತನಿಖೆಯನ್ನು ಮಾಡಲಿಕ್ಕೆ ಕೂಡ ಅದನ್ನು ಎದುರಿಸಲಿಕ್ಕೆ ಕೂಡ ನಾನು ಸಿದ್ಧನಿದ್ದೇನೆ ಎಂಬ ವಿಚಾರವನ್ನು ಹೇಳಿದ್ದಾನೆ. ಮೇಲಾಗಿ ಈ ವಿಚಾರದಲ್ಲಿ ನನಗೆ ಬರಹ ಮೂಲಕ ಏನಾದರೂ ದೂರುಗಳು ಅವರ ವಿಚಾರಗಳು ತಿಳಿಸಿದರೆ ಅದನ್ನು ಕೂಡ ಪರಿಶೀಲಿಸ್ತೇನೆ ಅಂತೇಳಿ ಹೇಳಿದ್ದಾರೆ. ಯಾರು ನಮ್ಮ ಮಾನ್ಯ ಸಭಾಧ್ಯಕ್ಷರು ಈ ಬಗ್ಗೆ ಸ್ಪಷ್ಟವಾಗಿದ್ದಾರೆ. ಆದರೆ ಆರೋಪ ಮಾಡುವವರು ಸ್ಪಷ್ಟ ಇಲ್ಲ. ಅವರು ಏನು ಅಂತ ಹೇಳಿದರೆ ಒಮ್ಮೆ ಆರೋಪ ಮಾಡಿ ಓಡಿ ಹೋಗ್ತಾರೆ. ಅದು ಅವರ ಜಾಯಮಾನ, ಬಿ ಜೆ ಪಿಗರ ಜಾಯಮಾನದ್ದು.
ಸೊ ಅಂತಿಮವಾಗಿ ಇದು ಎಲ್ಲಿಗೆ ತಲುಪಬಹುದು, ಏನಾಗಬಹುದು?
ಇಲ್ಲ, ಅಂತಿಮವಾಗಿ ಏನೂ ತಲುಪಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಒಬ್ಬ ಯಶಸ್ವಿಯ ಉತ್ತುಂಗಕ್ಕೆ ಹೇಳಿದಾಗ ಏರಿದಾಗ ಸಾಮಾನ್ಯವಾಗಿ ಏನು ಅಂತ ಹೇಳಿದರೆ ಒಂದು ಅಸೂಯೆ. ಯಾಕಂತ ಹೇಳಿದ್ರೆ ಎಲ್ಲ ಜನ, ಜಾತಿ, ಮತ, ವರ್ಗದವರು ಅದೇ ರೀತಿಯಾಗಿ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಮ್ಮ karnataka ವಿಧಾನಸಭೆ ಹೆಸರುವಾಸಿಯಲ್ಲಿದೆ. ಅದಕ್ಕೆ ಕಾರಣ ಸ್ಪೀಕರ್ ಅವರು ಈಗ ತಾನೇ ಹಲವಾರು ದೇಶಗಳನ್ನು ಸುತ್ತಿ ಅಲ್ಲಿಯ ಅನುಭವಗಳನ್ನು ಪಡೆದುಕೊಂಡು ಅದನ್ನು ಕೂಡ ನಮ್ಮ ರಾಜ್ಯದಲ್ಲಿ ಅದನ್ನು ಅನುಷ್ಠಾನಗೊಳಿಸಲಿಕ್ಕೆ ಅವರು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದ್ದಾರೆ. ಆಗಿರುವಾಗ ಅವರ ಜನಪ್ರಿಯನ್ನು ತರ ತಡಿಲಿಕ್ಕೆ ಸಾಧ್ಯವಿಲ್ಲ, ಅದನ್ನು ಅವರಿಗೆ ಇಂಗಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಇನ್ನು ಸಚಿವರನ್ನು ಬದಲಾವಣೆ ಆಗುವಂತಹ ಏನಾದರೂ ವ್ಯವಸ್ಥೆಗಳು ಅಲ್ಲಿ ಇದ್ದರೆ ಆ ಸಮಯದಲ್ಲಿ ಯು ಟಿ ಖಾದರ್ ಅವರು ಸಾಮಾನ್ಯವಾಗಿ ಸ್ಪೀಕರ್ ಸ್ಥಾನವನ್ನು ತ್ಯಜಿಸಿ ಮಂತ್ರಿಗಳಾಗ್ಬೋದು. ಆ ಮೂಲಕ ಅದು ಆಗಬಾರದು, ಅವರಾದರೆ ಬಿ ಜೆ ಪಿಗರಿಗೆ ಅದು ನುಂಗಲಾರದ ಒಂದು ತುತ್ತಾಗ್ತದೆ. ಆ ಒಂದು ದೃಷ್ಟಿಕೋನದಿಂದ ಈ ರೀತಿಯಾದ ಅಪವಾದವನ್ನು ಮಾಡ್ತಾರೆ ಹೊರತು ಇದನ್ನು ಯು ಟಿ ಖಾದರ್ ಅವರ ವರ್ಚಸ್ಸಿಗೆ ಮತ್ತು ಯು ಟಿ ಖಾದರ್ ಅವರ ಏನು ಆ ಯಾವುದು ಭ್ರಷ್ಟಾಚಾರ ರಹಿತವಾದಂಥ ಜೀವನಕ್ಕೆ ಯಾವುದೇ ರೀತಿಯ ಕಪ್ಪು ಚುಕ್ಕೆ ಬರುವುದಿಲ್ಲ. ಅವರು ಹೇಳಿದ ಹಾಗೆ ಒಂದು ಒಳ್ಳೆ ಕೆಲಸ ಮಾಡುವಾಗ ಒಂದು ಕಪ್ಪು ಚುಕ್ಕೆ ಬೇಕಾಗ್ತದೆ. ಅದು ಯಾವುದು? ನಮ್ಮ ಕಣ್ಣು ದೃಷ್ಟಿ ತಾಗಬಾರ್ದು ಅಂತ ಹೇಳ್ತಾರಂತೆ. ನಮ್ಮ ಸ್ಪೀಕರ್ ಅವ್ರದ್ದು ಅಂತೇಳಿ ದೂರದೃಷ್ಟಿ, ದೂರದೃಷ್ಟಿಯಿಂದ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಿ ಜೆ ಪಿಗರು ದುರಾಲೋಚನೆಯಿಂದ ಈ ಒಂದು ವಿಚಾರವನ್ನು ಹೇಳ್ತಾ ಇದ್ದಾರೆ. ಅವರೇ ಹೇಳುವಾಗೆ ಅವರು ಮಾಡುವಂಥ ಕೆಲಸ ಕಾರ್ಯಗಳಿಗೆ ಇನ್ನು ದೃಷ್ಟಿ ಬೀಳಬಾರದು ಹೇಳಿ ಆ ಈ ದೃಷ್ಟಿ ಇರಲಿ ಅಂತ ಹೇಳುವುದು ಖಾದರ್ ಅವರ ಒಂದು ಮಾತು.
ಓಕೆ, ನೂರುದ್ದೀನ್ ಸಾಲ್ಮರರವರು ಅಂದರೆ ಖಾದ ಭವಿಷ್ಯದಲ್ಲಿ ಯು ಟಿ ಖಾದರ್ರವರು ಸಚಿವರಾಗಬಾರ್ದು ಅನ್ನುವ ದುರಾಲೋಚನೆ ಇಟ್ಕೊಂಡು ಬಿ ಜೆ ಪಿಯವರು ಇಂತಹ ಆರೋಪವನ್ನು ಮಾಡ್ತಾ ಇದ್ದಾರೆ ಎಂಬ ಆರೋಪವನ್ನು ಮಾಡಿದ್ದಾರೆ. ಓ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ, ಧನ್ಯವಾದ ನಿಮಗೆ. ಇದು ಇವತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.